ನಗರದ ಪ್ರತಿಷ್ಠಿತ ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡ ನೂರು ಫಲಿತಾಂಶ ದೊರಕಿದ್ದು, ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಶಾಲಾ ಆಡಳಿತ ಮಂಡಳಿ ಬುಧವಾರ ಸನ್ಮಾನಿಸಿತು. ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲೆಯ ಅಧ್ಯಕ್ಷ ಎಬಿ ಸುರೇಂದ್ರ ಕುಮಾರ್ ಮಾತನಾಡಿ, ಈಗಾಗಲೇ ಸಿಬಿಎಸ್ಇಯ ಎಸ್ಎಸ್ಎಲ್ಸಿ ಫಲಿತಾಂಶ ಬಂದಿದ್ದು, ನಮ್ಮ ಟೈಮ್ಸ್ ಗುರುಕುಲ ಶೇಕಡ ನೂರರಷ್ಟು ಫಲಿತಾಂಶ ಪಡೆದಿದೆ. ನಮ್ಮ ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಪಠ್ಯದ ಜೊತೆಗೆ ಎಲ್ಲ ಆಟೋಟ ಚಟುವಟಿಕೆಗಳಿಗೂ ಕೂಡ ಪ್ರಾಮುಖ್ಯತೆ ಕೊಡಲಾಗುತ್ತದೆ ಎಂದರು. ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲೆಯ ಪ್ರಾಂಶುಪಾಲರಾದ ಶೈಲಾ ರೈ ಮಾತನಾಡಿ, ಈಗಾಗಲೇ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಬಂದಿದ್ದು, ಈ ಅಂಕಗಳು ಕೆಲವೊಂದಕ್ಕೆ ಮಾನದಂಡ ಅಷ್ಟೇ. ಮುಂದೆ ಭವಿಷ್ಯ ತುಂಬಾ ಉಜ್ವಲವಾಗಿರಬೇಕು ಎನ್ನುವ ಗುರಿ ಇದ್ದರೆ ಇಂದಿನ ತಪ್ಪುಗಳನ್ನು ಸರಿಪಡಿಸಿಕೊಳ್ಳುವುದನ್ನು ಕಲಿತುಕೊಳ್ಳಿ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಸಿಹಿ ಹಂಚಿ ಶಾಲೆಯ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಾಗಿ ಸಂಭ್ರಮಿಸಿದರು.
ಖಂಡಿತ ಅದನ್ನ ಮನಸ್ಸಿಗೆ ಹಚ್ಕೋಬೇಡಿ. ಈಗ ಸರ್ ಹೇಗೆ ಹೇಳಿದ್ದಾರೆ, ಟೆಂತ್ ಮಾರ್ಕ್ಸ್ ಅನ್ನೋದು ಒಂದು ಕೆಲವೊಂದು ವಿಷಯಗಳಿಗೆ ಮಾನದಂಡ ಅಷ್ಟೇ. ಮುಂದೆ ಭವಿಷ್ಯ ತುಂಬಾ ಉಜ್ವಲವಾಗಿರ್ಬೇಕು ಅನ್ನೋದಿದ್ರೆ ಈಗ ಏನ್ ಏನು ಸರಿ ತಪ್ಪುಗಳನ್ನ ಮಾಡಿದೀರಾ ಅದನ್ನ ಅನಾಲಿಸಿಸ್ ಮಾಡಿ ಮೊದಲು ಅದನ್ನ ಕಲ್ತ್ಕೊಳ್ಳಿ. ಅನಾಲಿಸಿಸ್ ಹೇಗೆ ಮಾಡೋದು, ನಾನು ಎಲ್ಲಿ ಸರಿ ಹೋಯ್ತು, ಎಲ್ಲಿ ತಪ್ಪಾಯ್ತು, ಆ ತಪ್ಪಾದನ್ನ ಮತ್ತೆ ಹೇಗೆ ಸರಿಪಡಿಸ್ಬೇಕು ನಾನು ಅನ್ನೋದನ್ನ ಅನಾಲಿಸಿಸ್ ಮಾಡಿ ಅದಕ್ಕೆ ತಕ್ಕಂಗೆ ವರ್ಕ್ ಮಾಡಿ ಅಷ್ಟೇ, ಇನ್ನೇನೂ ಇಲ್ಲ. ಇನ್ನೊಂದು ಎರಡು ವರ್ಷ ಏನು ಡಿಸಿಷನ್ ಮೇಕರ್ ಅಂತ ಅಂತೀವಿ, ಎರಡು ವರ್ಷಗಳ ಕಾಲ ಸತತ ಪ್ರಯತ್ನ ನಿಮ್ಮಲ್ಲಿ ಇರಲೇಬೇಕು. ಇದ್ರೆ ಖಂಡಿತ ನಿಮ್ಮ ಡ್ರೀಮ್ಸ್ ಅನ್ನ ಫುಲ್ಫಿಲ್ ಮಾಡೋದಕ್ಕೆ ಅದೊಂದು ಅವಕಾಶವನ್ನ ಕಲ್ಪಿಸ್ಕೊಡುತ್ತೆ. ಅರ್ಥ ಆಯ್ತಾ? ಸೊ ಈಗ ಏನಿದೆ ಅಟ್ ಪ್ರೆಸೆಂಟ್ ನಿಮ್ಮಲ್ಲಿ ಏನಾದ್ರೂ ಮಾರ್ಕ್ಸ್ ಕಮ್ಮಿ ಬಂತು ಅಂತ ಏನಾದ್ರೂ ಇದ್ರೆ ಅದನ್ನ ಅದನ್ನ ಮನಸ್ಸಿಂದ ತೆಗೆದು ಹಾಕಿ ಮುಂದೆ ಏನ್ ಮಾಡ್ಬೇಕು ನಾನು ಅದನ್ನ ಯೋಚನೆ ಮಾಡೋದು ನಿಮ್ ಕೈಯಲ್ಲಿರೋದು. Okay, and to all.